ಇದು ಹೈಬ್ರಿಡ್ ಏರೋ ಶೋ ಕಥೆ. ಚಾಲನೆ ಸಿಕ್ಕಿದ್ದಾಯ್ತು. ಮೂರು ದಿನಗಳ ಕಾಲ ಇವತ್ತಿಂದ ಶುರುವಾಗ್ತಾ ಇದೆ. ಆಗಸದಲ್ಲಿ ಲೋಹಗಳ ಹಕ್ಕಿಗಳ ಜಾದು ಯಲಹಂಕ ವಾಯುನೆಲೆಯಲ್ಲಿ ಅಬ್ಬರ ಆಗ್ತಾ ಇದೆ. ರಕ್ಷಣಾ ಸಚಿವರಾದಂತಹ ಶ್ರೀ rajanath singh ಚಾಲನೆ ಕೊಟ್ಟಿದ್ದಾರೆ. Breaking News ಮತ್ತು ಅದರ ಈ ಕ್ಷಣದ ವಿಜುವಲ್ಸ್ ತೋರಿಸ್ತಾ ಇದ್ದೀವಿ. ಇವತ್ತು ರಕ್ಷಣಾ ಒಪ್ಪಂದಗಳ ಒಡಂಬಡಿಕೆ ಕೂಡ ಆಗುತ್ತೆ. ಆತ್ಮನಿರ್ಭರ್ ಫಾರ್ಮೇಶನ್ ಎಲ್ಲರ ಗಮನ ಸೆಳೀತಾ ಇದೆ. ಈಗ ತಾನೇ ಯಲಹಂಕದ ವಾಯುನೆಲೆಯಿಂದ ಬರ್ತಿರುವಂತಹ ಲೈವ್ ವಿಜುವಲ್ಸ್ rajanath singh ಅವರು ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದೀಗ ವಿದ್ಯುಕ್ತವಾಗಿ ಇವತ್ತಿಂದ ಮೂರು ದಿನಗಳ ಕಾಲ ಎರಡು ಸಾವಿರದ ಇಪ್ಪತ್ತೊಂದರ ಏರೋ ಶೋ ಶುರುವಾಗ್ತಾ ಇದೆ. ಉದ್ಘಾಟನೆಯ ಸಮಾರಂಭದ ಮೊದಲ ದೃಶ್ಯ exclusive on news eighteen Kannada.
Performance. Next is the quiet yet lethal Apache helicopter. It has the capability
ಈ aero india show ಬಗ್ಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಮಾತಾಡ್ತಿದ್ದಾರೆ, ಬನ್ನಿ ನೋಡೋಣ.
during the event.
Nirbhar Bharat Abhiyan to realize this dream, Laghu Udyoga Bharati and I M S Foundation with the support of Government of Karnataka organizing M S M E, Aerospace and Defense Expo from twenty-seventh to twenty-ninth September two thousand twenty-one at Bangalore International Exhibition Center. I request Honorable Defense Minister Rajnath Singh ji to extend full support of the Defense Ministry to make this event a grand success. I take this opportunity to thank Shri Rajnath Singh ji, Honorable Raksha Mantri ji, for, repo- for reposing faith in the state government of Karnataka for yet another edition of Aero India, even during the backdrop of the global pandemic.
ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ವಿಂಗ್ ಕಮಾಂಡರ್ ಮುರಳಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Murali sir, very good morning.
Very good morning.
How
ನಿವೃತ್ತ air marshal B K Murali.
okay, ನಿವೃತ್ತ air marshal mister B K Murali, am I right sir?
Absolutely right.
Okay, ಪ್ರತಿ ಸಾರಿ ಬೆಂಗಳೂರಿನಲ್ಲಿ ಏರೋ ಇಂಡಿಯಾ ಶೋ ಬರುವಂತಹ ಸಂದರ್ಭದಲ್ಲಿ ನಮ್ಗೆ ಯಾವಾಗಲೂ ಪ್ರೌಡ್ ಫೀಲ್ ಆಗುತ್ತೆ. ಈ ಟೈಮ್ ಹೇಗಿರುತ್ತೆ ಈ ಸ್ಪೆಷಲ್ ಸರ್?
ಈ ಸಾರಿ ತುಂಬಾನೇ ಚೆನ್ನಾಗಿದೆ. ನಿನ್ನೆ ಫುಲ್ ಡ್ರೆಸ್ ರಿಹರ್ಸಲ್ ಆಯ್ತು ಯಲಹಂಕನಲ್ಲಿ.
ಓಕೆ
ಆ ಬಹಳನೇ ಅದ್ಭುತವಾಗಿತ್ತು. ಈ ಸಾರಿ ಪ್ರತಿ ಕಂಪ್ಲೀಟ್ ಆಗಿ ಈ ತರ ಏರ್ ಡಿಸ್ಪ್ಲೇ ಅಂತೂ ಬಹಳನೇ ಆ, ತುಂಬಾ ಬದಲಾವಣೆ ಆಗಿದೆ.
ಓಕೆ
ಆಮೇಲೆ ಎಚ್ ಎ ಎಲ್ದು ತುಂಬಾ ಡಿಸ್ಪ್ಲೇ ಇದೆ, ಆತ್ಮನಿರ್ಭರ್ ಭಾರತ್ ಫ್ಲೈ ಪಾಸ್ಟ್ ಇದೆ.
ಹಾಂ
ಅದ್ರ ಜೊತೆಗೆ ನಮ್ಮ ಇದನ್ನ ಅಮೆರಿಕ, ಆಮೇಲೆ ಇಸ್ರೇಲು, ಫ್ರಾನ್ಸು, ಆ ಇವರೆಲ್ಲ ತಮ್ಮ ದೊಡ್ಡ ದೊಡ್ಡ ಶಾಲೆಗಳು ಹಾಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಈ ಸಾರಿ ಬಹಳ ದೊಡ್ಡ ಕಾಂಟ್ರಾಕ್ಟ್ ನಮ್ಮ ತೇಜಸ್ ಎಂಬತ್ಮೂರು ತೇಜಸ್ಸು ಇವತ್ತು ಸೈನ್ ಆಗುವಂತ, ಇವತ್ತು ಅದನ್ನ ಮುಗಿಸುವಂತ ಸಾಧ್ಯತೆಗಳಿದೆ.
ಹೌದು ಹ್ಞೂ
ಅದ್ರ ಜೊತೆಗೆ ನಾವು ನಮ್ಮ ನೂರ ಹದಿನಾಲ್ಕು M M R C A ಯುದ್ಧ ವಿಮಾನಗಳದು ಸರ್ಚ್ ಏನು ಅದನ್ನ ಏನು ನಾವು ಹುಡುಕ್ತಾ ಇದ್ವಿ ಅದರ ಅದು ಮುಗಿಯೋ ಸಾಧ್ಯತೆಗಳಿದೆ ಈ ಮೂರು ದಿವಸದಲ್ಲಿ.
ಹ್ಮ್
ಆದರೆ ಇದನ್ನ ಸಾಮಾನ್ಯ ಜನಕ್ಕೆ ಈ ಕೋವಿಡ್ ತೊಂದರೆಯಿಂದ ಅಲೋ ಮಾಡ್ತಾ ಇಲ್ಲ ಬರಕ್ಕೆ.
ಹೌದು ಹೌದು.
ಆಮೇಲೆ ಯಾರು ಅದನ್ನಲ್ಲಿ ಸ್ಟಾಲ್ ಇಟ್ಕೊಂಡು ಯಾರು ಅವರೂ R T P C R ಮಾಡ್ಕೊಂಡು ಬರ್ಬೇಕು, ಈ ತರ ತೊಂದರೆಗಳಿದೆ.
ಹ್ಮ್
ನಾ ನಾ ಇದನ್ನ ನಿನ್ನೆ ಹೋಗಿ ನಾನು ಪೂರ್ತಿ ಯಲಹಂಕಾಲೆಲ್ಲ ನೋಡ್ಕೊಂಬ ನೋಡ್ಕೊಂಡ್ ಬಂದೆ ನಾನು.
ಓ, you been there ಆಗಿದ್ರಿ ನಿನ್ನೆ?
ಹೌದು, ನಾನು ನನ್ನ ಹೆಂಡತಿ ಇಬ್ರು ಅದನ್ನ ಫುಲ್ ಅಟೆಂಡ್ ಮಾಡ್ಕೊಂಡ್ ಬಂದ್ವಿ.
ಹಾ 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 nice.
ಯಾಕಂದ್ರೆ ನಮ್ಗೆ special invite
Okay, how special how special sir ಅಂದ್ರೆ ಒಂದು ನಮ್ಮ ನಮ್ಮ ಶಕ್ತಿ ಏನು ಅಂತ ತೋರಿಸ್ಬೇಕು, ಜೊತೆಗೆ ವೆರೈಟಿ ತೋರಿಸ್ಬೇಕು, ಜೊತೆಗೆ ನಮ್ಮ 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 ಭಾರತೀಯರ ಒಂದು ಒಂದು ಸಾಂಕೇತಿಕವಾಗಿ ಅದನ್ನ ಬಿಂಬಿಸುವಾಗೂ ಇರಬೇಕು. ಹೇಗೆ ಹೇಗಿತ್ತು ಸರ್ ಅದು?
ಇದು ತುಂಬಾನೇ ಚೆನ್ನಾಗಿದೆ ಈ ಸಾರಿ. ಪಾಪ ಇಷ್ಟೊಂದು ತೊಂದರೆ ಇದ್ರು, ಕೋವಿಡ್ ತೊಂದರೆ ಇದ್ರು ಬಹಳ ಚೆನ್ನಾಗಿ ಅದನ್ನ ಆ ಆಯೋಜನೆ ಮಾಡಿದ್ದಾರೆ.
ಹ್ಮ್
ದೊಡ್ಡ ದೊಡ್ಡ ಇದನ್ನ ಶಾಲೆಗಳು, ಆ ದೊಡ್ಡ ದೊಡ್ಡ ಇದನ್ನ ಎಕ್ಸಿಬಿಷನ್ ಹಾಲ್ಸು.
ಓಕೆ.
ಈ ಸಾರಿ ನಮ್ಮ ಆತ್ಮನಿರ್ಭರ್ ಭಾರತ್ ಮೇಲೆ ಜಾಸ್ತಿ ಅವರು ಆ ಇದನ್ನ ಸ್ಟ್ರೆಸ್ ಮಾಡಿದ್ದಾರೆ.
ಹ್ಮ್
ಅವರು ನಮ್ಮ ದೇಶದ ಏನೋ ದೊಡ್ಡ ದೊಡ್ಡ ಉದ್ಯಮಿಗಳು, ಆ ಈಗ P S Us, H A L ಆಗಿರ್ಬೋದು, ಬೆಮೆಲ್ ಆಗಿರ್ಬೋದು, ಆಮೇಲೆ ಬಿ ಎಲ್ ಆಗಿರ್ಬೋದು, ಅವ್ರದ್ದೆಲ್ಲ ಬಹಳ ದೊಡ್ಡ ದೊಡ್ಡ ಡಿಸ್ಪ್ಲೇಗಳೆಲ್ಲ ಇದೆ.
ಹ್ಮ್ ಹ್ಮ್
ಅವರು ತಮ್ಮ ಕ್ಷಮತೆಯನ್ನೆಲ್ಲ ಡಿಸ್ಪ್ಲೇ ಇದನ್ನ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ.
ಹ್ಮ್
ಅದ್ರ ಜೊತೆಗೆ ಆ ನಮ್ಮ ಇವತ್ತು ನಾವೇನೇನು ನಮ್ಮ ಭಾರತೀಯ ವಾಯುಸೇನೆ ಏನೇನು ಇಂಟ್ರೆಸ್ಟ್ ತೋರಿಸಿದೆ ಆ ಎಲ್ಲಾ ಇದು ವಿಮಾನಗಳು ಇದೆ.
ಹ್ಮ್
ಬಹಳ ಮುಖ್ಯವಾಗಿ ಎಚ್ ಎ ಎಲ್ ನಿನ್ನೆ ಆ ರುದ್ರ ಲೈಟ್ ಕಾಂಬ್ಯಾಟ್ ಹೆಲಿಕಾಪ್ಟರ್ ನಿನ್ನೆ ಡಿಸ್ಪ್ಲೇ ಮಾತ್ರ ಅದ್ಭುತವಾಗಿತ್ತು ನಿಜವಲ್ಲ.
ಹ್ಮ್ ಹಾ ಹ್ಮ್
ಆಮೇಲೆ ಮೊದಲನೇ ಸಾರಿ ಫಾರ್ the first time ಬೆಂಗಳೂರಿನಲ್ಲಿ ಸೂರ್ಯಕಿರಣ್ಸು ಸಾರಂಗು ಒಟ್ಟಿಗೆ ಡಿಸ್ಪ್ಲೇ ತೋರಿಸಿದ್ರು.
ಓ
ಒಟ್ಟಿಗೆ ದೇವರ್ ಒಂಬತ್ತು ಪ್ಲಸ್ ನಾಲ್ಕು ಹದಿಮೂರು ಏರ್ ಕ್ರಾಫ್ಟ್ ಇನ್ the air.
ಹ್ಮ್
ಆ ತರ ಡಿಸ್ಪ್ಲೇ ನೋಡಕ್ಕೆ ನಿಜವಾಗ್ಲೂ ಏನೋ ಪೂರ್ವಜನ ಪುಣ್ಯ ಇರಬೇಕು.
ಓಕೆ.
ಬಹಳ ಅದ್ಭುತವಾಗಿತ್ತು ಅದು. ಒಟ್ಟಿಗೆ ದೇವರ ಫ್ಲೈಯಿಂಗ್ ಡಿಸ್ಪ್ಲೇ ಆಗ್ತು ಆಯ್ತು ಎರಡು ಇದನ್ನ ಸೂರ್ಯಕಿರಣ್ ಆಮೇಲೆ ಸಾರಂಗ್ದು.
ಅದು ಅದು ನೋಡೋದೇ ಒಂದು ಸಂಭ್ರಮ ಅಲ್ಲ ಸರ್, ಆ ಥರದೊಂದು ಅದ್ಭುತ ಕ್ಷಣಗಳವೆಲ್ಲ.
ಆಮೇಲೆ ಎಚ್ ಎಲ್ ಹೌದು, ಬಹಳ ಅದ್ಭುತವಾಗಿತ್ತು. ಇದು ಫಸ್ಟ್ ಟೈಮ್ ಆಗ್ತಾ ಇರೋದು ಎಲ್ಲೇ ವಿಶ್ವದಲ್ಲೇ ಈ ತರ ರೆಕಾರ್ಡ್ ಅಂತ ಹೇಳ್ಬೋದು.
ಹ್ಮ್
ನಾಲ್ಕು ಹೆಲಿಕಾಪ್ಟರ್ಸ್, ಒಂಬತ್ತು ಹಾಕ್ ಏರ್ಕ್ರಾಫ್ಟ್ಗಳು ಒಟ್ಟಿಗೆ ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇರೋದು ಇದ್ರೊಳಗೆ ಏರ್ ನಲ್ಲಿ ಅದು ಬಹಳ ಜೋರಾಗಿತ್ತು.
ಹ್ಮ್ ಹ್ಮ್
ನಮ್ಮ ಇದನ್ನ ಅಂಬಾಲಾಯಿಂದ ರಫಾಲ್ಸ್ ಬಂದು ಅದು ಡಿಸ್ಪ್ಲೇ ಮಾ ಅದನ್ನು ಫ್ಲೈಯಿಂಗ್ ಡಿಸ್ಪ್ಲೇ ಇತ್ತು ಅದರದನು.
ಹ್ಮ್
ಆಮೇಲೆ ತೇಜಸ್ ಏರ್ಕ್ರಾಫ್ಟ್, ನಮ್ಮ ಹೋಮ್ ಗ್ರೌಂಡ್ ತೇಜಸ್ಸು. ಸೊ ಇದೆಲ್ಲ ನೋಡಿದ್ರೆ ನನ್ಗನ್ನಿಸ್ತು ಈ ಸಾರಿ ಎರಡ್ ಸಾವಿರದ ಇಪ್ಪತ್ತೊಂದನೇ ಇದನ್ನ ನಮ್ಮ ಏರೋ ಇಂಡಿಯಾ ಬಾ
Sir, manufacturers ಮತ್ತು ಸರ್ವಿಸ್ ಪ್ರೊವೈಡರ್ಸ್ ಎಲ್ಲ ಬಂದೇ ಬಂದಿರ್ತಾರೆ. ಹೇಗಿರುತ್ತೆ ಸರ್ ಕೋಆರ್ಡಿನೇಷನ್ ಎಲ್ಲ ಹೇಗಿರುತ್ತೆ ಸರ್? ಬೈಯರ್ಸ್ ಅದೆಲ್ಲ ಹೇಗಿರುತ್ತೆ ಸರ್ ಇದು?
ಅದು ಕೋಆರ್ಡಿನೇಷನ್ ಏನೋ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು ನನ್ಗೆ.
ಓಕೆ,
ಆ ಅವರು ಬೇಕಾದಷ್ಟು ಇದನ್ನ ಈ ಸಾರಿ ಕಾಂಟ್ರಾಕ್ಟ್ ಏನೋ ಫೈನಲೈಸ್ ಆಗುವಂತ ಸಾಧ್ಯತೆಗಳಿದೆ ಅಂತಾನು ನಮಗ್ ಕೇಳಿ ಬಂತು.
ವಾವ್, ಓಕೆ
ನಾನು ಬಹಳ ಜೊತೆ ಬಹಳ ಡಿಸ್ಪ್ಲೇ ಏರಿಯಾಸ್ ಅಲ್ಲಿ ಹೋಗಿ ಮೀಟ್ ಮಾಡಿ ಅವನ್ನೆಲ್ಲ ಮಾತಾಡಿದೆ. ಅವರೆಲ್ಲ ಬಹಳ ಉತ್ಸುಕತೆಯಿಂದ ಕಾಯ್ತಾ ಇದ್ರು, ನಾಳೆಗೆ ಇನಾಗರೇಷನ್ ಆಗ್ಲಿ, ನಮಗ್ ಬೇಕಾದಷ್ಟು ಜನ ಬರ್ತಾರೆ, ಮೂರ್ ದಿವಸ ನಾವು ನಮ್ದು ಪೂರ್ತಿ ನಮ್ದು ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಗತ್ತೆ ಅಂತ.
ಓಕೆ, ಹಾಂ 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 ಹಾಂ
ಅಂದ್ರೆ ಬಹಳ ಇಂಪಾರ್ಟೆಂಟ್ ಏನು ಅಂದ್ರೆ ನಮಗೆ ನಮ್ಮ ಬೆಂಗ ಇದನ್ನ ನಮ್ಮ ಆ, ನಾವು ಕರ್ನಾಟಕದ ಜನತೆಗೆ, ಕನ್ನಡ ಆ, ಜನತೆಗೆ ಏನ್ ಹೆಮ್ಮೆ ಅಂದ್ರೆ ಎಂಬತ್ಮೂರು ತೇಜಸ್ಸು ಸೈನ್ ಇವತ್ತು ಸೈನ್ ಆಗುವಂತ ಸಾಧ್ಯತೆಗಳಿದೆ.
ಹಾಂ ಹಾಂ ಓ,
ಅದರಿಂದ ಐನೂರು ಚಿಕ್ಕ ಎಂ ಎಸ್ ಎಂ ಎಗಳು ಅವ್ರದ್ದು ಅವ್ರಿಗೆ ಬಿಸ್ನೆಸ್ ಸಿಗತ್ತೆ.
ಬಿಸ್ನೆಸ್ ಆಗುತ್ತೆ. Yes,
ಐವತ್ತು ಸಾವಿರ ಕೆಲಸ, ಹೊಸ ಕೆಲಸ ಶುರು ಇದನ್ನ ಜನಕ್ಕೆ ಸಿಗತ್ತೆ ನಮ್ಮ aerospace scientist, young scientist, ಇಂಜಿನಿಯರ್ಸ್ಗೆ.
great, yes sir,
ಇದು ಬಹಳ ದೊಡ್ಡ ವಿಷಯ. ಸೊ ಇದಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ.
ಫ್ಯಾಂಟಾಸ್ಟಿಕ್ ಸರ್. ಅದನ್ನು ತುಂಬ ಚೆನ್ನಾಗಿ ಕ್ರಿಸ್ಪ್ ಆಗಿ ನಮಗೆ ತಿಳಿಸಿ ಹೇಳಿ ತುಂಬ ಚೆನ್ನಾಗಿ ಮಾತಾಡಿದ್ರಿ. Thank you so much sir Murali sir ಮಾತಾಡಿದ್ದಕ್ಕೆ. ನಿವೃತ್ತ ಏರ್ ಮಾರ್ಷಲ್ ಶ್ರೀ ಮುರಳಿ ಅವರು ಇವತ್ತಿನ ಈ ಏರ್